ಹೊರಗಡೆ ಕೆಸರುಮಯ, ಒಳಗಡೆ ರೋಗ ಭಯ. ಹೂಳು ತುಂಬಿರುವ ಚರಂಡಿ, ಹರಡಿಕೊಂಡಿರುವಂತ ತ್ಯಾಜ್ಯಗಳು ಸಿರುಗುಪ್ಪ ಆಸ್ಪತ್ರೆಯ ಕರ್ಮಕಾಂಡ ಇದಾಗಿದೆ. ಇನ್ನು ಆಸ್ಪತ್ರೆಯಲ್ಲಿಯೇ ಡೆಂಗ್ಯೂ-ಮಲೇರಿಯಾ ರೋಗಗಳ ಭೀತಿ ಹೆಚ್ಚಾಗಿರುವಂತದ್ದು. ಕಾಯಿಲೆ ವಾಸಿ ಮಾಡಬೇಕಾದ ಆಸ್ಪತ್ರೆಗೆ ಬೇಕಿದೆ ಸೂಕ್ತ ಚಿಕಿತ್ಸೆ ಅನ್ನುವಂತಾಗಿದೆ. ವೈದ್ಯಾಧಿಕಾರಿಗಳ ಬೇಜವಾಬ್ದಾರಿಗೆ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸಿರುಗುಪ್ಪ ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು. ಆರೋಗ್ಯಯುಕ್ತ ವಾತಾವರಣ ಕಲ್ಪಿಸಲು ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಿರುಗುಪ್ಪ ಆಸ್ಪತ್ರೆಯಲ್ಲಿ ನಾನಾಗ್ಲೇ ಹೇಳ್ದಾಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳು ಕಾಣಿಸ್ತಾ ಇರೋ ಆರೋಗ್ಯ ತಾಣವಾಗಬೇಕಿದ್ದ ಸಿರುಗುಪ್ಪ ಆಸ್ಪತ್ರೆ ಅನಾರೋಗ್ಯದ ತಾಣವಾಗಿದೆ. ಹೊರಗಡೆ ಕೆಸರುಮಯ, ಒಳಗಡೆ ರೋಗ ಭಯ. ಇನ್ನು ಹೂಳು ತುಂಬಿರುವಂತಹ ಚರಂಡಿ, ಹರಡಿಕೊಂಡಿರುವಂತಹ ತ್ಯಾಜ್ಯಗಳು ಇಷ್ಟ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕೂಳ್ತಿದ್ದಾರೆ. ಆಸ್ಪತ್ರೆಯಲ್ಲಿಯೇ ಡೆಂಗ್ಯೂ-ಮಲೇರಿಯಾ ರೋಗಗಳ ಭೀತಿ. ಎತ್ತ ಡೆಂಗ್ಯೂ ಮಲೇರಿಯಾ ಬಂದ್ರೆ ಆಸ್ಪತ್ರೆಗೆ ಹೋಗ್ತಾರೆ, ಆದ್ರೆ ಆಸ್ಪತ್ರೆಯಲ್ಲೇ ಕಾಯಿಲೆ ಹರಡುವ ಭಯದ ವಾತಾವರಣ ಆಗಿದೆ. ಕಾಯಿಲೆಯನ್ನ ವಾಸಿ ಮಾಡಬೇಕಾದ ಆಸ್ಪತ್ರೆಗೆ ಬೇಕಿದೆ ಸೂಕ್ತ ಚಿಕಿತ್ಸೆ. ವೈದ್ಯಾಧಿಕಾರಿಗಳ ಬೇಜವಾಬ್ದಾರಿಗೆ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಭಯದ ಭೀತಿಯಲ್ಲಿ ಏನು ಉಂಟಾಗಿರುವಂತದ್ದು. ಆರೋಗ್ಯಯುಕ್ತ ವಾತಾವರಣ ಕಲ್ಪಿಸಲು ಈಗ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಬಲಗಡೆ ಎಷ್ಟರ ಮಟ್ಟಿಗೆ ಅದು ಪರಿಸ್ಥಿತಿ ಉಂಟಾಗಿದೆ ಅಂತ. ಅದ್ ಯಾವ್ದೋ ಚರಂಡಿನೋ ಅಥವಾ ಕಸ ಹಾಕೋ ಜಾಗ ಅಲ್ಲ, ಆಸ್ಪತ್ರೆ ಸುತ್ತಮುತ್ತ ಇರುವಂತ ವಾತಾವರಣ ಅಷ್ಟರ ಮಟ್ಟಿಗೆ ಆಗಿರೋದು. ಹೊರಗಡೆ ಕೆಸರುಮಯ, ಒಳಗಡೆ ಹೋದ್ರೆ ರೋಗ ಭಯ. ಈಗ ರೋಗಿಗಳಿಗೆ ಚಿಕಿತ್ಸೆ ಕೊಡ್ಬೇಕಾ, ಆಸ್ಪತ್ರೆಗೆ ಚಿಕಿತ್ಸೆ ಕೊಡ್ಬೇಕಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಹುಡುಕ್ತಾ ಇರುವಂತದ್ದು. ಕಾಯಿಲೆಯನ್ನ ವಾಸಿ ಮಾಡ್ಬೇಕಾದ ಆಸ್ಪತ್ರೆಗೆ ಸೂಕ್ತ ಚಿಕಿತ್ಸೆ ಕೊಡೋ ಪರಿಸ್ಥಿತಿ ಉಂಟಾಗಿದೆ. ಇನ್ನು ವೈದ್ಯಾಧಿಕಾರಿಗಳು ನಮಗೆ ಯಾಕೆ ಬೇಕು, ನಾವು ರೋಗವನ್ನ ಮಾತ್ರ ಸರಿಪಡಿಸ್ಬೇಕು, ಆದ್ರೆ ರೋಗ ಬರ್ತಾ ಇರೋದೇ ಅಲ್ಲಿಂದ ಅಂತ ಹೇಳಿದ್ಮೇಲೆ ನೀವು ರೋಗಿಗೆ ಏನ್ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀರಾ? ಅದು ಆಸ್ಪತ್ರೆನಾ ಅಥವಾ ಆ ಏನು ನಮ್ಮ ಗ ನಮ್ಮ ಹಳ್ಳಿ ಕಡೆ ಗದ್ದೆಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೋತೀವಿ ನಾವು, ಇನ್ನ ಬಹಳಷ್ಟು ಸ್ವಚ್ಛವನ್ನ ಮಾಡ್ತೀವಿ. ಆದ್ರೆ ಅಲ್ಲಿ ಅದಕ್ಕಿಂತನೂ ಕಡೆಯಾಗಿ ನಿಂತಿದೆ. ಆ ಮಳೆ ಬಂದು ಆ ಮಳೆ ನೀರೆಲ್ಲವೂ ಕೂಡ ಅಲ್ಲೇ ನಿಂತಿದೆ, ಕೆಸರು ಗದ್ದೆಯ ಆಗಿದೆ. ಈ ರೀತಿಯಾಗಿ ಸಿರುಗುಪ್ಪ ಏನೋ ಒಂದು ಸಾರ್ವಜನಿಕ ಆಸ್ಪತ್ರೆಯ ಆವರಣದ ಹಿಂಬದಿ ಸಸ್ಯಗಳು ಬೆಳೆದಿದೆ, ಅಂದ್ರೆ ಯೂಸ್ ಆಗ್ತಿರೋ ಸಸ್ಯಗಳು ಬೆಳೆದಿರುವಂತದ್ದು. ಮಳೆಗಾಲದಲ್ಲಿ ನಿಲ್ಲುವ ನೀರು, ಗಬ್ಬು ನಾರುವ ಚರಂಡಿ.
ವ್ಯರ್ಥ ತ್ಯಾಜ್ಯಗಳಿಂದ ಡೆಂಗ್ಯೂ ಸೊಳ್ಳೆಗಳ ಕಾಟದಿಂದಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಕಾಡ್ತಾ ಇದೆ. ಇನ್ನು ಆವರಣದ ಸುತ್ತಲೂ ಕಣ್ಣು ಹಾಯಿಸಿದ್ರೆ ಸಾಕು, ಮುಂಭಾಗವು ಮಳೆಯ ನೀರು, ಹಿಂಭಾಗವು ಮಳೆಯ ನೀರು, ಅಲ್ಲಲ್ಲಿ ತೆರೆದ ಸಂಕಳು, ಇವೆಲ್ಲವೂ ಕೂಡ ನೀರಿನ ಅಗತ್ಯತೆಗಾಗಿ ಇದೆಯೋ ಅಥವಾ ಅನುದಾನಕ್ಕಾಗಿ ನಿರ್ಮಿಸಿ ಸಂ ಕಟ್ಟಡ ಎಂಬುದು ಮಾತ್ರ ತಿಳಿಯೋದಾಗಿದೆ. ಒಂದ್ ರೀತಿಯಾಗಿ ಶೋಗ್ ಏನಾದ್ರೂ ಇಟ್ಕೊಂಡಿದ್ದಾರಾ ಹ್ಮ್ ಅಥವಾ ಏನಾದ್ರೂ ಯೂಸ್ ಆಗ್ಲಿ ಅಂತ ಇಟ್ಕೊಂಡಿದ್ದಾರಾ ಗೊತ್ತಾಗ್ತಿಲ್ಲ. ಇನ್ನು ಆಸ್ಪತ್ರೆಗೆಂದು ಬರುವಂತ ಚಿಕ್ಕ ಮಕ್ಕಳು ಆವರಣದಲ್ಲಿ ಆಟವಾಡುವಾಗ ಅನಾಹುತಗಳು ಜರುಗಿದ್ರೆ ಹೊಣೆ ಯಾರಾಗ್ತಾರೆ? ಇದ್ರಿಂದಾನೇ ರೋಗಗಳು ಬಂದ್ರೆ ಯಾರು ಹೊಣೆ ಹಾಕ್ತಾರೆ? ಎಲ್ಲೆಂದರಲ್ಲಿ ಹಳೆ ಕಟ್ಟಡದ ತ್ಯಾಜ್ಯಗಳು, ವೈದ್ಯಕೀಯ ಹಾಗೂ ಔಷಧಿ ತ್ಯಾಜ್ಯಗಳು, ಕುಡಿದು ಎಸೆದ ಸೂಕ್ತವಾಗಿ ಅರಿಯದೆ ಹಿಂಬದಿ ನಿಲ್ಲುವಂತ ಚರಂಡಿ ನೀರು, ಇವೆಲ್ಲವೂ ಕೂಡ ಸಾಂಕ್ರಾಮಿಕ ರೋಗ ರುಜಿನಗಳ ತವರೂರಾಗಿದೆ ಅಂದ್ರೆ ತಪ್ಪಾಗಲ್ಲ ಅದು. ಆಕ್ಚುಲಿ ಆಸ್ಪತ್ರೆಯ ಆವರಣದಲ್ಲಿ ಅರೆಬರೆಯಾಗಿ ನಿರ್ಮಿಸಿದ ನೂತನ ಕಟ್ಟಡಗಳು, ಆ ತಾತುರದಲ್ಲಿ ಮಾಡಿರುವಂತಹ ವಿದ್ಯುತ್ ವೈರಗಳು ಅಪಾಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗಾಗ್ಲೇ ಬಹಳಷ್ಟು ಆ ತಾಲೂಕಿನಲ್ಲಿ ಡೆಂಗ್ಯೂ ಕೂಡ ಕಾಟ ಹೆಚ್ಚಾಗಿರುವಂತ ಒಂದು ಮಾಹಿತಿ ಕೂಡ ಇದೆ. ಇನ್ನು ಈ ರೀತಿಯ ಸಂದರ್ಭದಲ್ಲಿ ಆಡಹಗಲೇ ಸೊಳ್ಳೆಗಳು ಕಚ್ಚೋ ಭೀತಿಯಿಂದ ಅಲ್ಲಿ ಬದುಕ್ಬೇಕಾಗಿದೆ. ಅಲ್ಲಿನ ರೋಗಿಗಳು ಅಲ್ಲಿ ಚಿಕಿತ್ಸೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇಲ್ಲಿಂದ ಬರೋ ಸೊಳ್ಳೆಗಳಿಂದ ಕಚ್ಚಿಸ್ಕೊಂಡು ಮತ್ತೆ ರೋಗಕ್ಕೆ ಏನಾದ್ರು ತುತ್ತಾದ್ರೆ ಆಶ್ಚರ್ಯ ಏನಿಲ್ಲ. ಈಗ ಅವ್ರಿಗೆ ಅದೇ ಒಂದು ಯೋಚನೆ ಆಗಿರುವಂತದ್ದು, ನನಗಿರೋ ರೋಗನ ಸರಿಪಡಿಸ್ಕೊಳ್ಳ ಅಥವಾ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ರೋಗ ಬರ್ಸ್ಕೊಳ್ಳ ಅನ್ನೋ ಸ್ಥಿತಿ ಉಂಟಾಗಿದೆ ಸಿರುಗುಪ್ಪ ಆಸ್ಪತ್ರೆಯಲ್ಲಿ. ಆದ್ರೆ ವೈದ್ಯಾಧಿಕಾರಿಗಳು ಯಾವುದೇ ತಲೆಯನ್ನ ಕೆಡ್ಸ್ಕೊಳ್ತಾ ಇಲ್ಲ. ತಾಲೂಕು ಆರೋಗ್ಯ ಗಾಢವಾದ ನಿದ್ರೆಗೆ ಜಾರಿದ್ದಾರೆ. ಹ್ಮ್ ಅಲ್ಲಿ ನೋಡ್ತಾ ಇರೋದು ನೀವು ದೃಶ್ಯದಲ್ಲಿ, ಅದು ಆಸ್ಪತ್ರೆ ಅಂತ ಏನಾದ್ರೂ ನಿಮಗೆ ಅನ್ಸ್ತಿದ್ಯಾ? ನನಗೇನೋ ಅನ್ಸ್ತಿಲ್ಲಪ್ಪ. ಅಲ್ಲಲ್ಲೇ ನೀರ್ ನಿಂತಿದೆ, ನೀರ್ ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿಲ್ಲ, ಅರ್ಧಂಬರ್ಧ ಕಟ್ಟಿರೋ ಕಟ್ಟಡಗಳು, ಸತ್ಯಗಳು, ಅಲ್ಲೇ ಎಲ್ಲಾ ಕಸವನ್ನ ಹಾಕಿರುವಂತದ್ದು, ಅದನ್ನ ಕ್ಲೀನ್ ಮಾಡ್ಸೋ ಕೆಲಸ ಮಾಡಿಲ್ಲ. ಇಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡ್ರೆ ಸೊಳ್ಳೆಗಳು ಬಂದು ಸಾಂಕ್ರಾಮಿಕ ರೋಗ ರೋಗ ಹರಡೋದ್ರಲ್ಲಿ ಅದು ಏನು ಮಾತ, ಅದು ಏನೋ ಒಂದು ಪ್ರಶ್ನೆನೇ ಮೂಡೋದಿಲ್ಲ, ಹರಡುತ್ತೆ. ಅಲ್ಲಿ ನೋಡಿ, ಅಲ್ಲಿ ಈ ಕಡೆ ಒಂದು ದೃಶ್ಯದಲ್ಲಿ, ಬಲಗಡೆ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ನೀವು, ಆ ಚರಂಡಿ ನೀರು ಅಷ್ಟರ ಮಟ್ಟಿಗೆ ಅದು ಆಗೋಗಿದೆ. ಅದು ಅಲ್ಲೇ ಇದೆ, ಅದು ಮುಚ್ಚೋ ಕೆಲಸ ಮಾಡಿಲ್ಲ. ಅರ್ಧಂಬರ್ಧ ಕಟ್ಟಿದ್ದಾರೆ, ಅರ್ಧಂಬರ್ಧ ಬಿಟ್ಟಿದ್ದಾರೆ, ಅಲ್ಲಿನ ಸಾಮಾನ್ಗಳೆಲ್ಲವನ್ನು ಕೂಡ ಅಲ್ಲಿಗೆ ಹಾಕಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ ನಿಮಗೆ, ಈಗ ರೋಗಿಗಳಿಗೆ ಚಿಕಿತ್ಸೆ ಕೊಡಬಾರ್ದು, ಫಸ್ಟ್ ವೈದ್ಯಾಧಿಕಾರಿಗಳು ಆಸ್ಪತ್ರೆಗೆ ಚಿಕಿತ್ಸೆಯನ್ನ ಕೊಡಿ. ಆಸ್ಪತ್ರೆಯೇ ಚಿಕಿತ್ಸೆ ಪಡೆಯುವ ಸ್ಥಿತಿ ಬಂದೋಗಿದೆ ಬಂದೊದಗಿದೆ ಅಂತ ಹೇಳಿದ್ರೆ ಎಷ್ಟು ಉಂಟಾಗಿದೆ. ಇನ್ನು ಸಾರ್ವಜನಿಕರು ಈ ಬಗ್ಗೆ ಹೇಳಿ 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 ಸಾಕಾಗಿ ಬಹಳಷ್ಟು ಬೇಜಾರಾಗ್ಬಿಟ್ಟಿದ್ದಾರೆ, ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಹ್ಮ್ ಅಲ್ಲ ರೀ, ಹಾಸ್ಪಿಟಲ್ ಮಾಡುವಂಥದ್ದು ರೋಗಗಳು ಬಂದಿರೋರ್ಗೆ ಅಥವಾ ಹುಷಾರಿಲ್ಲ ಅಂದ್ರೆ ಅದನ್ನ ಸರಿಪಡಿಸೋದಿಕ್ಕೆ, ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅಂತ. ಆದ್ರೆ ಅದೇ ಆಸ್ಪತ್ರೆ ಇಷ್ಟರ ಮಟ್ಟಿಗೆ ಹದಗೆಟ್ ನಿಂತಿದೆ, ಅಶುಚಿತ್ವ ಅನ್ನೋದು ತಾಂಡವ ಆಡ್ತಾ ಇದೆ ಅಂತ ಹೇಳಿದ್ರೆ ಹೇಗೆ ರೋಗಿಗಳಲ್ಲಿ ಬರ್ಬೇಕು, ಹೇಗೆ ನೀವು ಚಿಕಿತ್ಸೆಯನ್ನ ಕೊಡ್ತೀರಾ? ನನಗೆ ಇನ್ನೊಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು, ನೀವು ಸರಿಯಾಗಿ ಸ್ವಚ್ಛವಾಗಿ ನಿಮ್ಮ ಆಸ್ಪತ್ರೆಯನ್ನ ಇಟ್ಕೊಳ್ಳಿಕ್ಕಾಗಿಲ್ಲ, ಅದನ್ನ ಸರಿಪಡಿಸೋ ಕೆಲಸ ಮಾಡಿಲ್ಲ ಅಂದ್ರೆ ಒಳಗಡೆ ಇನ್ನೇನ್ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀರಾ? ಅದೇ ಈಗ ರೋಗಿಗಳು ಪಾಪ ಎದುರ್ಕೊಬೇಕು, ಪೇಷಂಟ್ಸ್ ಇರ್ತಾರಲ್ಲ, ಪೇಷಂಟ್ಸ್ ಎಲ್ಲ ಹ್ಮ್ ನನ್ನ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಅವ್ರಿಗೆ ಭಯ ಸ್ಟಾರ್ಟ್ ಆಗ್ಬಿಡ್ಬೇಕು. ಆಚೆ ಸೊಳ್ಳೆ ಕಚ್ಚಿಸ್ಕೊಂಡೆ ಇನ್ನೊಂದ್ ಸ್ವಲ್ಪ ರೋಗ ಬಂದ್ಬಿಡತ್ತಪ್ಪ, ಬೇಡಪ್ಪ ಅನ್ನೋ ಮಟ್ಟಕ್ಕೆ ಅಲ್ಲಿ ಸ್ಥಿತಿ ಉಂಟಾಗಿದೆ. ಇನ್ನು ಆರೋಗ್ಯ ಅಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳು ನಿದ್ರೆಗೆ ಜಾ
ಫಸ್ಟ್ ಫಸ್ಟ್ ಒಂದ್ಸಲ ಕಡ್ದೈತಲ್ಲ, ಮತ್ತಿನ್ನ ಮತ್ತಿನ್ನ ರಿಟರ್ನ್ ಕಡ್ದೈತಲ್ಲ.
ಅವಲ್ಲ ಕಡ್ದ ಎರಡು ಸತಿ ಹೆಡ್ ಆಗೈತೆ.
ಎರಡು ಸಲ ಏಟ್ ಹಾಕೈತಿ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಿರುಗುಪ್ಪ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆ ಕೊಡೋ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ಬನ್ನಿ, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಆದಂತ ನಂದು ಪೂಜಾರಿ ಅವರು ನನ್ನ ಸಂಪರ್ಕದಲ್ಲಿದ್ದಾರೆ. ಎಸ್ ನಂದು ಪೂಜಾರಿ ಅವರೇ, ಏನಿದು ಆಸ್ಪತ್ರೆಯ ಕರ್ಮ ಕಾಂಡ ಆಗಿರುವಂತದ್ದು? ನಾವು ನೋಡ್ತಾ ಇದೀವಿ ದೃಶ್ಯದಲ್ಲಿ, ಆ ಚರಂಡಿ ನೀರೆಲ್ಲವೂ ಕೂಡ ಅಲ್ಲೇ ಇದೆ, ಸಾಂಕ್ರಾಮಿಕ ರೋಗ ರುಜಿನಗಳು ತವರೂರಾಗ್ಬಿಟ್ಟಿದೆಯಲ್ಲ ಅಂತ ಹಾಸ್ಪಿಟಲ್ ಅದು.
ನೋಡಿ, ಈಗ ಈ ಮಳೆಗಾಲ ದಿನಗಳಲ್ಲಿ ಒಂದು ಸಿರುಗುಪ್ಪ ಒಂದು ನಗರದಲ್ಲಿ ಇರ್ತಕ್ಕಂತ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಲ್ಲಿ ಇದೆಯಲ್ಲ, ಈ ಆಸ್ಪತ್ರೆಗಳಲ್ಲಿ ಇಷ್ಟೊಂದು ಕೊಳಕು, ಈ ಚರಂಡಿ ವ್ಯವಸ್ಥೆಗಳಿಲ್ಲದೆ ಬಂದು ಮಳೆ ನೀರೆಲ್ಲ ಬಂದು ಅಲ್ಲೇ ಆ ಒಂದು ಆವರಣದಲ್ಲಿ ಶೇಖರಣೆ ಆದಾಗ ಈಗಾಗಲೇ ರಾಜ್ಯದಲ್ಲೆಡೆಲ್ಲ ಡೆಂಗು ಮತ್ತೆ ಇನ್ನಿತರ ಮಲೇರಿಯಾ ಇನ್ನಿತರ ರೋಗಗಳಿಗೆ ತುತ್ತಾಗ್ತಿದ್ರೆ ಜನಗಳು ಆ ಸಮಸ್ಯೆನ ಎದುರಿಸ್ತಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಸರ್ಕಾರ ಯಾಕೋ ಅದ್ರ ಕಡೆ ಗಮನ ಕೊಡದೆ ಅಲ್ಲೆಲ್ಲ ಒಂದು ಚರಂಡಿ ನೀರುಗಳೆಲ್ಲ ಬಂದು ಅಲ್ಲೇ ಒಕ್ಕರ್ಸ್ಕೊಂಡು ಅಲ್ಲೆಲ್ಲ ಒಂದು ಕೆಸರಲ್ಲಿ ಜನಗಳು ತಿರುಗಾಡಂತ ಪರಿಸ್ಥಿತಿ ಬಂದು, ಅಂತ ಪರಿಸ್ಥಿತಿ ಇದ್ದಾಗ ಸಾರ್ವಜನಿಕರು ಆ ಆಸ್ಪತ್ರೆಗೆ ತೋರಿಸ್ಲಿಕ್ಕೆ ಬರುವುದಾದ್ರೂ ಹೇಗೆ?
ಹ್ಮ್ ಹ್ಮ್
ಅಲ್ಲಿ ವೈದ್ಯಾಧಿಕಾರಿಗಳಾದ್ರೆ ಏನು ಅದನ್ನ ಹೆಂಗ್ ಅದನ್ನ ನಿಭಾಯಿಸ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಒಂದು ಆಸ್ಪತ್ರೆ ಅಂದ್ರೆ ಶುಚಿತ್ವವನ್ನ ಕಾಪಾಡ್ಕೊಂಡು ಅಲ್ಲಿ ಆ ನೈರ್ಮಲ್ಯೀಕರಣವನ್ನ ಉಂಟು ಮಾಡ್ಬೇಕು. ಆದ್ರೆ ಇವತ್ತು ನಾವು ಈ ಸಿರುಗುಪ್ಪ ಆಸ್ಪತ್ರೆಯನ್ನ ನೋಡಿದಾಗ ನೋಡಿದಾಗ ಅಲ್ಲಿ ಒಂದು ಸ್ಥಳೀಯ ಶಾಸಕರಾಗಿರ್ಬೋದು ಅಥವಾ ಅಲ್ಲಿ ಆರೋಗ್ಯ ಇಲಾಖೆಯ ಏನು ತಾಲೂಕಾ ವೈದ್ಯಾಧಿಕಾರಿಗಳು ಇದ್ರತ್ತ ಗಮನ ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಗ್ರಾಮಸ್ಥರು ಹಲವಾರು ಬಾರಿ ದೂರುಗಳನ್ನ ಕೊಟ್ಟರು ಕೂಡ ಸ್ಪಂದಿಸಿಲ್ಲ ಅನ್ನೋ ಮಾತುಗಳು ಕೂಡ ಅಲ್ಲಿ ಕೇಳಿ ಬರ್ತವೆ.
ಹ್ಮ್ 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 ಬಹಳಷ್ಟು ಸಮಯದ ಕೂಡ ಇದೇ ರೀತಿಯಾಗಿ ಸಮಸ್ಯೆಗಳು ಉಂಟಾಗಿರುವಂತದ್ದು.
ರಂಜಿತಾ, ಅಲ್ಲಿ ಆರೋಗ್ಯ ತಪ್ಪಿದವರು ಅಲ್ಲಿ ತೋರ್ಸ್ಕೊಳಕ್ ಬಂದಾಗ ಅಲ್ಲೇ ಒಂದು ಅನಾರೋಗ್ಯ ಪೀಡಿತ ಆಸ್ಪತ್ರೆಯನ್ನ ಕಂಡಾಗ ಖಂಡಿತ ಅಲ್ಲಿ ಮನಸ್ಸು ಬರ ಅಲ್ಲಿ ಹೋಗಕ್ ಮನಸ್ಸು ಬರೋದಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅಲ್ಲೇನೆ ಆ ಪರಿಸ್ಥಿತಿ ಇದ್ದಾಗ ಅಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ರೋಗಿಗಳಿಗೆ ಅಲ್ಲಿ ಸೊಳ್ಳೆಗಳ ಕಚ್ಚಿ ಮತ್ತೊಂದು ರೋಗ ಬರ್ತಕ್ಕಂಥ ಎಲ್ಲಾ ಚಾನ್ಸಸ್ಗಳು ಇವೆ.
ಹ್ಮ್ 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 ಹ್ಮ್
ಇಂಥ ಸಂದರ್ಭದಲ್ಲಿ ಒಂದು ನಗರದಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರವೇ ಸರ್ಕಾರಿ ಆಸ್ಪತ್ರೆ ಈ ತರ ಇದೆ ಅಂದ್ರೆ ಇನ್ನ ಬೇರೆ ಬೇರೆ ಯೋಚನೆ ಮಾಡಿ ಎಷ್ಟೊಂದಲ್ಲಿ ಗಲೀಜಿದೆ ಅಂತ ಅಂದ್ರೆ ಅಲ್ಲಿ ಸ್ಥಳೀಯ ನಾಯಕರುಗಳು ಏನ್ ಮಾಡ್ತಾ ಇದ್ದಾರೆ?
ಹ್ಮ್ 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 ಹ್ಮ್
ಈ ತರ ಒಂದು ಎಲ್ಲೋ ಅಪರೂಪಕ್ಕೆ ಒಂದೊಂದು ಸರ್ಕಾರಿ ಆಸ್ಪತ್ರೆಗಳು ಸ್ಯಾಂಕ್ಷನ್ ಆಗಿರ್ತವೆ, ಅದನ್ನ ನೀಟಾಗಿ ಇಟ್ಕೊಂಡು ಗ್ರಾಮೀಣ ಭಾಗದ ಮತ್ತು ಅಲ್ಲಿ ನಗರದ ಮಧ್ಯಮ ವರ್ಗದ ಜನರು ಜಾಸ್ತಿ ಖಾಸಗಿ ಆಸ್ಪತ್ರೆಗಳಿಗೆ ಹೋಗೋದು ಬಹಳ ಕಡಿಮೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಆದರೆ ಇಂಥ ಒಂದು ಸರ್ಕಾರದ ಅನುದಾನದಡಿಯಲ್ಲಿ ಆಗಿರ್ತಕ್ಕಂಥ ಆಸ್ಪತ್ರೆಗಳನ್ನ ಶುದ್ಧವಾಗಿ ಇಟ್ಕೊಳ್ಳೋದನ್ನೇ ಬೇಕಾಬಿಟ್ಟಿ ಬಿಟ್ಟಾಗ ಸೊ ಅಲ್ಲಿ ಕಾಣಿಸ್ತದೆ ಸರ್ಕಾರದ ಯಾವ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರಿಗೆ ತಲುಪ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನೋ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳು ಏನೋ ರಾಜಕೀಯ ವ್ಯಕ್ತಿಗಳ ಒಡೆತನದಲ್ಲಿ ಇರ್ಬೋದು.
ಹ್ಮ್ ಹ್ಮ್
ಅದಕ್ಕಾಗಿ ಇದನ್ನ ನಿರ್ಲಕ್ಷ್ಯ ಒಳಪಡಿಸಿದ್ರೆ ನಮ್ಮ ಆಸ್ಪತ್ರೆಗೆ ಜನರು ಬರ್ತಾರೆ ಏನೋ ಅಂತ ಅನ್ನೋ ಆ ಭಾವನೆ ಇದೆಯೇನಂತ ಅನ್ನೋದು ನನ್ನ ಭಾವನೆ, ನನ್ನ ಕಲ್ಪನೆ.
ಹ್ಮ್ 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 ಈ ಸಂಬಂಧಪಟ್ಟ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಈ ವಿಷಯ ಎಲ್ಲ ಗೊತ್ತಿದ್ದು ಕೂಡ ಒಂದ್ ರೀತಿ ಕಣ್ಮುಚ್ಕೊಳ್ಕೋಬಿಟ್ಟಿದ್ದಾರೆ.
ರಂಜಿತಾ. ನೋಡಿ ರಂಜಿತಾ, ಏನಾಗಿದೆ ಅಂದ್ರೆ ಖಂಡಿತ ಅಲ್ಲಿಯ ತಾಲೂಕಾ ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಅದು ಗಮನಕ್ಕೆ ಹೋಗಿರ್ತದೆ.
ಹ್ಮ್ ಹ್ಮ್ ಹೌದು.
ಆದ್ರೂ ಕೂಡ ಕಂಡು ಕಾಣದಂತೆ ಕೂತಿರ್ತಕ್ಕಂಥದ್ದು ಆ ಇಲ್ಲಿ ಕಂಡು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ತಿಂಗಳಾನು ಗಂಟ್ಲೆ ಇದೇ ತರ ಕೆಸರಲ್ಲಿ ರೋಗಿಗಳು ತಿರುಗಾಡ್ತಾರೆ, ಪರದಾಡ್ತಾರೆ. ಮತ್ತೆ ಆಮೇಲೆ ಇನ್ನೊಂದು ವಿಷಯ ನೋಡಿ, ಈಗ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣಂತಿಯರನ್ನ ಮತ್ತು ಬಸುರಿ ಹೆಂಗಸರು ಅಲ್ಲಿಗೆ ಹೋಗಿ ಚೆಕಪ್ ಮಾಡ್ಸೋದು ಪ್ರತಿ ತಿಂಗಳು ಇದ್ದೇ ಇದೆ.
ಹ್ಮ್ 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 ಹ್ಮ್
ಸೊ ಅಂತದ್ರಾಗ ಅವರೆಲ್ಲ ಬರ್ಬೇಕಂದ್ರೆ ಎಷ್ಟೊಂದು ಕಷ್ಟ ಇದೆ.
ಹೌದು.
ಆ ನೀವು ದೃಶ್ಯದಲ್ಲಿ ಕಾಣ್ತಾ ಇದ್ದೀರಿ, ಎಷ್ಟೊಂದಲ್ಲಿ ಕೆಸರು ಗದ್ದೆಯಾಗಿದೆ, ಅಕ್ಕಪಕ್ಕ ನೀರುಗಳು ನಿಂತಿದೆ.
ಹ್ಮ್ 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 ಹ್ಮ್
ಸ್ವಲ್ಪ ಯಾಮಾರಿ ಕಾಲ್ ಜಾರಿ ಬಿದ್ರೆ ಅಲ್ಲಿ ಏನಾಗ್ತದೆ ಅಂದ್ರೆ ಜೀವಕ್ಕೆ ಅಪಾಯ ಆಗ್ತಕ್ಕಂತ ಎಲ್ಲಾ ತನಕ ಲಕ್ಷಣಗಳು ಕಂಡು ಬರ್ತವೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಸಾರ್ವಜನಿಕರು ಎಷ್ಟೋ ಬಾರಿ ಮನವಿ ಮಾಡಿದ್ರು ಕೂಡ ಮನವಿಗೆ ಸ್ಪಂದಿಸಿಲ್ಲ ಅನ್ನೋದು ಕೂಡ ಕೇಳಿ ಬರ್ತದೆ ರಂಜಿತಾ.
ಹ್ಮ್ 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 ಇನ್ನು ಹಾಸ್ಪಿಟಲ್ ಒಳಗಡೆ ಇರುವಂತ ಡಾಕ್ಟರ್ಸ್, ವೈದ್ಯಾಧಿಕಾರಿಗಳಿದಾರಲ್ಲ, ಅವ್ರ ಗಮನಕ್ಕೆ ಇದ್ ಬಂದಿದ್ರು ಕೂಡ ತಮ್ಮ ಆಸ್ಪತ್ರೆ ಮುಂಭಾಗ ಇಷ್ಟ್ರ ಮಟ್ಟಕ್ಕೆ ಪರಿಸ್ಥಿತಿ ಇದೆ ಅಂತ ಹೇಳಿದ್ರು ಕೂಡ ಅವ್ರ ಏನು ಒಂದು ತಲೆಯನ್ನ ಕೆಡ್ಸ್ಕೊಳ್ತಾ ಇಲ್ವಾ, ಅಥವಾ ನಮ್ಗೇನು ಏ ಅದು ಹಂಗಿರ್ಲಿ ಅಂತ ಬಿಟ್ಬಿಟ್ಟಿದಾರ?
ನೋಡಿ, ಒಂದು ವಿಚಾರ ಮಾಡಿ, ವೈದ್ಯಾಧಿಕಾರಿಗಳು ಅಲ್ಲಿ ಇದ್ದಾರೆ ಅನ್ನೋದಕ್ಕೆ ಈಗ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಆಸ್ಪತ್ರೆಯ ಆವರಣ ಮುಂಬಾಗಿಲಿನಲ್ಲಿ ಅಷ್ಟೊಂದು ಕೊಚ್ಚೆ ಇಟ್ಕೊಂಡು ಇದೆ ಅಂತಂದ್ರೆ ವೈದ್ಯಾಧಿಕಾರಿ ಇದ್ರೆ ಆ ಪರಿಸ್ಥಿತಿ ಬರ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅವ್ರು ಯಾವಾಗೋ ಯಾವಾಗೋ ಒಮ್ಮೆ ಬರ್ತಾರೆ, ಯಾವಾಗ ಒಮ್ಮೆ ಹೋಗ್ತಾರೆ.
ಸತ್ಯ ಸತ್ಯ ನಂದು ಪೂಜಾರಿ.
ಅಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಲೆಕ್ಕದಾಗ ಬರ್ತಾ ಹೋಗ್ತಿದ್ರೆ ಆ ಆಸ್ಪತ್ರೆಗಳು ಇದೇ ತರ ದನದ ಕೊಟ್ಟಿಗೆ ತರ ಆಗ್ಬಿಟ್ಟು ಅಲ್ಲಿ ರೋಗ ರುಜಿನಗಳ ಆಗರವಾಗಿ ಮಾರ್ಪಡ್ತವೆ ಹೊರತು ಅಲ್ಲಿ ಒಂದು ಶುಚಿತ್ವ ಕಾಪಾಡಿಲ್ಲ.
ಹ್ಮ್ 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 ಹ್ಮ್
ಸೊ ಈ ದಿಶೆಯಲ್ಲಿ ನೋಡಿದಾಗ ಯಾಕೋ ಸರ್ಕಾರಿ ಆಸ್ಪತ್ರೆಗಳನ್ನ ಸರಿಯಾಗಿ ಅಲ್ಲಿ ಮೇಂಟೈನ್ ಮಾಡ್ತಾ ಇಲ್ವೇನೋ, ಸ್ಥಳೀಯರ ಏನು ದೂರುಗಳಿಗೆ ಕಿವಿ ಕೊಡ್ತಾ ಇಲ್ವೇನೋ, ರಾಜಕಾರಣಿಗಳು ಇದರತ್ತ ತಲೆ ಹಾಕಿಲ್ವೇನೋ ಅಂತ ಒಂದು ಅನುಮಾನಕ್ಕೆ ಗುರಿ ಆಗ್ತಾ ಇದೆ ರಂಜಿತಾ.
ಹ್ಮ್ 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 ಎಸ್ ಎಸ್ ನಂದು ಪೂಜಾರಿ ಅವರೇ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
Thank you Ranjita, thank you.
S, ಏನು ನಮ್ಮ ವರದಿಗಾರ ನಂದೀಪ್ ಪೂಜಾರಿ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು. ಆ ಒಂದ್ ರೀತಿಯಾಗಿ ಅವ್ರು ಹೇಳಿದಲು ಈಗ ಒಂದ್ ಮಾತು ಹೇಳಿದ್ರು ಅವರು, ಆ ಏನಂತ, ಈಗ ಹಾಸ್ಪಿಟಲ್ ಮುಂಭಾಗನೇ ಇಷ್ಟರ ಮಟ್ಟಿಗೆ ಒಂದು ಕೆಟ್ಟ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ, ಇನ್ನು ಒಳಗಡೆ ಅಧಿಕಾರಿಗಳು ಅಂತ ಇದಾರಲ್ಲ, ಅವರು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದು ನಂಗೆ ಯಾಕೋ ಡೌಟ್ ಆಗ್ತಾ ಇದೆ ಅಂತ. ಯಾಕೆ ನಂಗೂ ಡೌಟ್ ಆಗ್ತಾ ಇದೆ. ವೈದ್ಯಾಧಿಕಾರಿಗಳು ಅಂತ ಹೇಳಿದ್ರೆ ಹ್ಮ್ ಎಷ್ಟು ಗೌರವ, ಎಷ್ಟು ಅವರಿಗೆ ಒಂದು ಮರ್ಯಾದೆಯನ್ನ ಕೊಡ್ತೀವಿ ಅಂತದ್ರಲ್ಲಿ ವೈದ್ಯಾಧಿಕಾರಿಗಳು ಕರೆಕ್ಟ್ ಆಗಿ ಇದ್ದಿದ್ರೆ ಇಷ್ಟರ ಮಟ್ಟಿಗೆ ಅಶುಚಿತ್ವ ಅನ್ನೋದನ್ನ ನೋಡ್ಕೊಂಡು ಸುಮ್ನೆ ಇರ್ತಿದ್ರ ಅನ್ನೋದು ನನ್ಗೂನು ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಸಿರುಗುಪ್ಪ ಆಸ್ಪತ್ರೆ ಸಿಕ್ಕಾಪಟ್ಟೆ ಸಮಸ್ಯೆಗಳ ತಾಣ ಆಗೋಗ್ಬಿಟ್ಟಿದೆ. ಆರೋಗ್ಯ ತಾಣವಾಗ್ಬೇಕಾಗಿದ್ದ ಆಸ್ಪತ್ರೆ ಇವತ್ತು ಅನಾರೋಗ್ಯದ ತಾಂಡವ ಆಡ್ತಾ ಇದೆ. ಅನಾರೋಗ್ಯ ಅನ್ನೋದು ತಾಂಡವ ಆಡ್ತಾ ಇರುವಂತದ್ದು ನಾವು ಕೂಡ, ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ನಾವು ಕೂಡ ನೋಡ್ತಾ ಇದ್ದೀವಿ ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಅಂತ ಹೇಳಿದ್ರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಹಳ್ಳಿ ಕಡೆ ನಮ್ಮ ರೈತರೇ ನಮ್ಮ ಜಮೀನುಗಳನ್ನ ಎಷ್ಟು ಚಂದ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ನೋಡ್ಲಿಕ್ಕೆ ಖುಷಿ ಆಗತ್ತೆ. ಇದು ಆಸ್ಪತ್ರೆ ಹೇಳ್ಕೊಳ್ಳಿಕ್ಕೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಯಾಕೆ ಗೌರ್ಮೆಂಟ್ ಆಸ್ಪತ್ರೆ ಅಂತ ಮಾಡ್ತಾ ಇದ್ದಾರ? ಅಲ್ಲಿನ ಜನಪ್ರತಿನಿಧಿ ಅಂತ ಅನ್ಸ್ಕೊಂಡಿದ್ದಾರಲ್ಲ, ಅವ್ರು ಏನ್ ಮಾಡ್ತಾ ಇದಾರ ನಂಗೆ ಅರ್ಥ ಆಗ್ತಾ ಇಲ್ಲ. ನೀವುಗಳು ಇಷ್ಟು ನೆಗ್ಲೆಕ್ಟ್ ಮಾಡಿ ಆಸ್ಪತ್ರೆನ ಇಷ್ಟು ಕೆಟ್ಟ ಪರಿಸ್ಥಿತಿ ತಂದ್ಬಿಟ್ರೆ ಹೆಂಗೆ ನಿಮ್ಮೇಲೆ ನಂಬಿಕೆ ಇಟ್ಟು ಏನು ಪೇಷಂಟ್ಗಳು ಬರ್ತಾರೆ? ಎಲ್ಲಿ ಹೋಗ್ಬೇಕು ಅವರು? ಏನ್ ಎಲ್ಲಾರು ದುಡ್ಡಿಟ್ಟಿಟ್ಬಿಡ್ತಾರ ಖಾಸಗಿ ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ? ಸುಮ್ನೆ ನಿಮ್ಗೆ ಶೋಕಿಗೆ ಅಂತ ಏನಾದ್ರೂ ಹಾಸ್ಪಿಟ್ಲ್ ಮಾಡ್ಬಿಟ್ಬಿಟ್ಟಿದ್ದೀರಾ? ಅದನ್ನ ಒಂದು ನಿರ್ವಹಣೆ ಮಾಡ್ತಾ ಇಲ್ಲ, ಅರ್ಧಂಬರ್ಧ ಕಟ್ಟಡವನ್ನ ಕಟ್ಟಿದ್ದೀರಾ. ಹಾ, ಅಲ್ಲಿ ನೋಡ್ರಿ, ಅಲ್ಲಿ ಬಲಗಡೆ ದೃಶ್ಯದಲ್ಲಿ ನೋಡ್ರಿ, ಅದು ಕೆಸರು ಗದ್ದೆಯಾಗಿದೆ. ಇಲ್ಲಾಂದ್ರೆ ಏನ್ ಮಾಡ್ಬಿಡ್ಬೇಕಿತ್ತು ಗೊತ್ತಾ? ಈ ಜನಪ್ರತಿನಿಧಿಗಳು ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರ್ಕೊ ಬಂದ್ಬಿಟ್ಟು ನಾಟಿ ಮಾಡಕ್ ಬಿಟ್ಟು ಬಿಡ್ಬೇಕಿತ್ತು. ಅಟ್ಲೀಸ್ಟ್ ಭತ್ತ ಗಿತ್ತ ಆದ್ರೂ ಬರ್ತಿತ್ತನೋ. ಅಷ್ಟು ಕೆಟ್ಟ ಪರಿಸ್ಥಿತಿ ಉಂಟಾಗಿದೆ. ಇನ್ನು ನಮ್ಮ ವರದಿಗಾರರು ಒಂದ್ ಮಾತನ್ನ ಹೇಳ್ತಾ ಇದ್ರು, ಪ್ರೆಗ್ನೆಂಟ್ಸ್ ಗಳೆಲ್ಲ ಎವ್ರಿ ಮಂತ್ ಚೆಕಪ್ಗೆ ಅಂತ ಬರ್ತಿರ್ತಾರೆ. ಏನಾದ್ರೂ ಅಪ್ಪಿ ತಪ್ಪಿ ಹ್ಮ್ ಆಗೋದ್ ಬೇಡ, ಕಾಲ್ ಜಾರಿ ಗಿಲ್ ಜಾರಿ ಬಿದ್ದು ಬಿಟ್ರೆ ಯಾರು ಆಗ್ತೀರಾ ಹೊಣೆ? ಹ್ಮ್ ನೀವ್ ಆಗ್ತೀರಾ ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳೇ, ವೈದ್ಯಾಧಿಕಾರಿಗಳೇ, ಏನ್ ಆಗ್ತಾ ಇದೆ ಆಸ್ಪತ್ರೆ? ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬಿಟ್ಟಿದೆ. ಒಳಗಡೆ ಹೊರಗಡೆ ನೋಡಿದ್ರೆ ಕೆಸರುಮಯ, ಒಳಗಡೆ ರೋಗ ಭಯ, ಹೂಳು ತುಂಬಿರುವ ಚರಂಡಿ, ಹರಡಿಕೊಂಡಿರುವಂತಹ ತ್ಯಾಜ್ಯಗಳು, ಡೆಂಗ್ಯೂ ಮಲೇರಿಯಾ ಅನ್ನೋದು ಆಚೆಯಿಂದ ಬರ್ತಿಲ್ಲ. ಆಸ್ಪತ್ರೆ ಹತ್ರ ಹೋದ್ರೆ ಸಾಕು ಡೆಂಗ್ಯೂ ಮಲೇರಿಯಾ ಬರುತ್ತೆ. ಹಂಗೆ ಒಳಗಡೆ ಹೋಗೋದು, ಮತ್ತೆ ಇಂಜೆಕ್ಷನ್ ತಗೊಳ್ಳೋದು, ಮತ್ತೆ ಆಚೆ ಬರೋದು, ಮತ್ತೆ ಕಾಯಿಲೆ ಬಡ್ಸ್ಕೊಳ್ಳೋದು. ನಮ್ಗೆ ಯಾಕಪ್ಪ, ಏ ನಮಗೇನು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ಇನ್ನು ಸಾರ್ವಜನಿಕರಂತೂ ಬಹಳಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ಬಗ್ಗೆ ಎಷ್ಟೇ ಬಾರಿ ಮನವಿಯನ್ನ ಮಾಡಿದ್ರು. ಅಲ್ಲ ರೀ, ನಿಮ್ಗೆ ಸಾರ್ವಜನಿಕರು ಬಂದು ಮನವಿಯನ್ನ ಮಾಡ್ಬೇಕಾ? ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಸರ್ಕಾರ ಗಮನವನ್ನ ಕೊಡ್ಬೇಕು, ಸರಿಯಾದ ನಿರ್ವಹಣೆಯನ್ನ ಮಾಡ್ಬೇಕು. ಏನೂ ಮಾಡ್ದೆ ಹೆಸರು ದೊಡ್ಡದಾಗಿ ಹಾಕ್ಸ್ಕೊಂಡಿದ್ದೀರಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಎಲ್ಲಿ ನೀವು ಅದನ್ನ ಕರೆಕ್ಟ್ ಆಗಿ ನಿಭಾಯಿಸ್ತಾ ಇದ್ದೀರಾ? ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಸುತ್ತಮುತ್ತಲಿನ ಜನರು ಬರ್ತಾರೆ. ಇಷ್ಟರ ಮಟ್ಟಿಗೆ ಪರಿಸ್ಥಿತಿ ನೀವು ಇಟ್ಕೊಂಡ್ಬಿಟ್ರೆ ಹೆಂಗ್ ಬರ್ತಾರೆ, ಎಲ್ಲಿ ಹೋಗ್ಬೇಕು ಅವರು ಗೊತ್ತಾಗ್ತಿಲ್ಲ. ಯಾಕೆ ಇಷ್ಟು ಬೇಜವಾಬ್ದಾರಿತನವನ್ನ ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ನೀವು ರೋಗಿಗಳಿಗೆ ಆಮೇಲೆ ಚಿಕಿತ್ಸೆಯನ್ನ ಕೊಡಿಯುರಂತೆ, ಮೊದಲು ಆಸ್ಪತ್ರೆಗೆ ಚಿಕಿತ್ಸೆಯನ್ನ ಕೊಡಿ. ಈಗ್ಲಾದ್ರೂ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸರಿಪಡಿಸೋ ಕೆಲ್ಸವನ್ನ ಮಾಡ್ತಾರ, ಅಥವಾ ಈಗ್ಲೂ ನಮ್ಗೆ ಯಾಕೆ ಬೇಕಪ್ಪ, ನಾವು ಕರೆಕ್ಟ್ ಆಗಿದೀವಿ, ನಮ್ಮನೆ ಮುಂದೆ ಚೆನ್ನಾಗಿದೆ, ಏ ನನಗೇನಾಗ್ಬೇಕು ಗುರು, ಈ ಮಟ್ಟಕ್ಕೆ ಏನಾದ್ರೂ ನೀವ್ ಇರ್ತೀರಾ? ನೋಡೋಣ, ಕಾದು ನೋಡ್ಬೇಕಾಗಿದೆ. ಈಗ್ಲಾದ್ರೂ ಕೂಡ ಸರಿಪಡಿಸೋ ಕೆಲ್ಸವನ್ನ ಮಾಡ್ತಾರಾ ಅಂತ.